ಸುಮ್ಮನೆ ನೋಡ್ರಿ, ಇವ್ರ ಹತ್ರ ದುಡ್ಡಿಲ್ಲ, ಮೇಯ್ನ್ ಇರೋದು ಇವ್ರ ಹತ್ರ ಹಣ ಇಲ್ಲ, ಪಾಪರಾಗೋಗ್ಬಿಟ್ಟವ್ರೆ. ಪಾಪರ ನೋಡಿ, ಇವಾಗ ಫ ಐದು ಗ್ಯಾರಂಟಿ ಏನು ಹೇಳಿದ್ರು? ನಮ್ಮ ಸರ್ಕಾರ ಬಂದ ಫಸ್ಟ್ ಕ್ಯಾಬಿನೆಟ್ಟಲ್ಲೇ ಐದು ಗ್ಯಾರಂಟಿಯನ್ನು ಜಾರಿಗೆ ಮಾಡಿ ಜನಗಳಿಗೆ ದುಡ್ಡು ಕೊಟ್ಬಿಡ್ತೀನಿ ಅಂದರು. ಕೊಟ್ರಾ? ಕೊಡಲಿಲ್ಲ. ಗ್ಯಾರಂಟಿ ಕ್ಯಾಬಿನೆಟಲ್ಲಿ ಮಾಡಿದ್ರು, ಒಂದೊಂದು ಗ್ಯಾರಂಟಿ ಚಾಲು ಮಾಡೋಕ್ಕೆ ಮೂರು ಮೂರು ತಿಂಗಳು ನಾಲ್ಕು ತಿಂಗಳು ತಗೊಂಡಿದ್ದಾರೆ. ಯುವ ನಿಧಿಯನ್ನು ಮಾಡೋ ಅಂಥದಕ್ಕೆ, ಗ್ಯಾರಂಟಿ ಮಾಡೋ ಅಂಥದಕ್ಕೆ ಎಂಟು ತಿಂಗಳು ತಗೊಂಡಿದ್ದಾರೆ. ಅದು ಏನೋ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಪಾಸಾಗಿರ್ಬೇಕಂತೆ. ಎಂಥ ಹುಚ್ಚರ್ರಿ ಈ ಸರ್ಕಾರ. ನಿರುದ್ಯೋಗಿ ಅಂದ್ರೆ ಯಾರ್ರೀ? ಕೆಲಸ ಸಿಗದೆ ಇರೋ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಅಪ್ಲೈ ಮಾಡಿ ನೋ ರಿಪ್ಲೈ ಮಾಡಿದವರು ಅವರು ನಿರುದ್ಯೋಗಿಗಳು. ಅಂದ್ರೆ ಮೋಸ ಮಾಡೋಕ್ಕೆ ಇವರ ಅದೆಲ್ಲ ಹುಡುಕಿದ್ರು ಇವ್ರಿಗೆ ಎಷ್ಟು ಎಷ್ಟು ಜನ ಸಿಗ್ತಾರೆ? ವರ್ಷಕ್ಕೆ ಒಂದು ಐದು ಲಕ್ಷ ಜನ ಬರ್ಬೋದು. ವರ್ಷಕ್ಕೆ ಅಂದಾಜು ಇಡೀ ರಾಜ್ಯದಲ್ಲಿ ಒಂದು ಐದು ಲಕ್ಷ ಜನ ಗ್ರಾಜ್ಯುಯೇಟ್ಸ್ ಆಚೆ ಬರ್ಬೋದು ಅಂದಾಜು. ಅದರಲ್ಲಿ ಸಿರಿವಂತರು ಎಷ್ಟಿದ್ದಾರೆ ನಿಮಗೆಲ್ಲ ಗೊತ್ತಾಗ್ತತೆ. ಇವ್ರು ಕೊಡೋದು ಎಷ್ಟು ಜನ ಕೊಡ್ತಾರೆ? ಮೋಸ ಎಲ್ಲ. ಕರೆಂಟ್ ಏನು ಹೇಳಿದ್ರು? ಎಲ್ಲರಿಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ಇವನು ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂದ್ರು. ಕೊನೆಗೆ ಕೊಟ್ರ ಫ್ರೀ ಎಲ್ಲ ಎಲ್ಲ. ಇದು ಪಾರ್ಲಿಮೆಂಟ್ ಚುನಾವಣೆವರೆಗೂ ಗಿಮಿಕ್ ಅಷ್ಟೇ ಅವ್ರದ್ದು. ಪಾರ್ಲಿ ರಾಯರೆಡ್ಡಿ ಹೇಳಿದಾರಲ್ಲ, ಕರೆಕ್ಟಾಗಿ ಹೇಳಿದ್ದಾರೆ. ಯಾರು ಫೈನಾನ್ಷಿಯಲ್ ಅಡ್ವೈಸರ್ ಸಿ ಎಮ್ಗೆ, ಅವ್ರೇನು ಹೇಳಿದ್ದಾರೆ, ಇದೆಲ್ಲ ಭಾಳ ದಿನ ನಡೆಯಲ್ಲ, ನಾವು ಇನ್ನಷ್ಟು ಕಂಡೀಷನ್ಗಳು ಹಾಕಬೇಕು, ಇಲ್ಲಾಂದರೆ ಸರ್ಕಾರ ಬಾ ಪಾಪರಾಗೋತತೆ ಅಂತ ಹೇಳಿದ್ದಾರೆ. ಯಾರು? ನಾನಲ್ಲ ಹೇಳಿರೋದು, ಅವರು ಅವ್ರ ಪಾರ್ಟಿಯವರೇ ಹೇಳಿದ್ದಾರೆ. ಅವ್ರ ಪಾರ್ಟಿಯವರೇ ಆರ್ಥಿಕ ಸಲಹೆಗಾರರೇ ಹೇಳಿರೋದು. ಅದರಿಂದ ಈ ಸರ್ಕಾರದ ಇವತ್ತು ರೈತರಿಗೆ ಮೋಸ ಮಾಡೋಕ್ಕೋಸ್ಕರ ಬೇರೆಯವ್ರಿಗೆ ಕೊಡೋಕ್ಕೆ ಹಣ ಇದೆ, ಮುಲ್ಲಾಗಳಿಗೆ ಕೊಡೋಕ್ಕೆ ಹಣ ಇದೆ, ರೈತರು ಕೊಡೋಕ್ಕೆ ಹಣ ಇಲ್ಲ. ಅದರ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದೆ. Any question?
Sir, ಹಾಗೇನೆ Ramanagara Congress M L A Iqbal Hussain ಅವರು ಹಿಂದೆ ಚುನಾವಣೆಗೆ ಮುಂಚೆ ಜನರಿಗೆ ಗಿಫ್ಟ್ ಕಾರ್ಡ್ ಅನ್ನ ಕೊಟ್ಬಿಟ್ಟು ಎಲೆಕ್ಷನ್ಗೆ ನಿಂತು ಸ್ಪರ್ಧೆ ಮಾಡಿದ್ರು. ಅದಾದ ನಂತರ ಈಗ ಗಿಫ್ಟ್ ಕಾರ್ಡ್ ಅನ್ನು ಕೊಟ್ಟಿಲ್ಲ, ಗಿಫ್ಟ್ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜನರೆಲ್ಲ ತರಟೆ ತಗೋತಾ ಇದ್ದಾರೆ. ಜೊತೆಗೆ ಈಗ ಒಪ್ಕೊಂಡಿದ್ದಾರೆ ಅವರೇನೆ, ಅಂದ್ರೆ ಆಯ್ತು ಒಂದು ವಾರ ಹದಿನೈದು ದಿನ ಕೊಡ್ತೀನಪ್ಪ ನಾನು, ಕ್ಷೇತ್ರ ಜನರಿಗೆಲ್ಲ ಕೊಡ್ತೀನಿ ಕೊಟ್ಟಿದ್ದೀನಿ ಒಪ್ಕೊಂಡಿದ್ದಾರೆ ಅವರೇ ಗಿಫ್ಟ್ ಕಾರ್ಡ್ ಕೊಟ್ಟಿರೋದು.
ಮೋದಿ ಗ್ಯಾರಂಟಿ ಏನಿದೆ ಅದು ಪಕ್ಕಾ ಗ್ಯಾರಂಟಿ. ರಾಮ ಮಂದಿರ ಕಟ್ತೀನಿ ಅಂದರು ಕಟ್ಟಿದ್ರು, ತ್ರೀ ಸೆವೆಂಟಿ ಆರ್ಟಿಕಲ್ನ ತೆಗಿತೀನಿ ಅಂದರು ತೆಗೆದ್ರು. ಮತ್ತು ರೈತರಿಗೆ ಪ್ರತಿ ವರ್ಷ ಅವ್ರ ಅಕೌಂಟ್ಗೆ ಆರು ಸಾವಿರ ಹಾಕ್ತೀನಿ ಅಂದರು, ಪ್ರತಿ ವರ್ಷನೂ ಒಂದು ವರ್ಷನೂ ಮಿಸ್ ಮಾಡದೆ ಹಾಕಿದ್ದಾರೆ. Modi is the guarantee, Congress guarantee ಎಲ್ಲ ಡೂಪ್ಲಿಕೇಟ್. ಏನು ಹೇಳ್ದಮ್ಮ ಅದು?
Gift card.
ಹಾಂ, ಅದೇ ಗಿಫ್ಟ್ ಕಾರ್ಡು ಅವ್ರು ಕೊಟ್ಟು, ಗಿಫ್ಟ್ ಕಾರ್ಡು ಎಲೆಕ್ಷನ್ಗೋಸ್ಕರ ಕೊಟ್ಟರು.
ಸುಳ್ಳು
ಸುಳ್ಳು ಗ್ಯಾರಂಟಿ, ಕಾಂಗ್ರೆಸ್ಸಿನ ಗ್ಯಾರಂಟಿ ಸುಳ್ಳು ಗ್ಯಾರಂಟಿ. ಅದಕ್ಕೆ ಸಾಕ್ಷಿ ರಾಮನಗರದ ಎಮ್ ಎಲ್ ಎ. ಈಗೇನೋ ರಾಮ ದೇವಸ್ಥಾನ ಕಟ್ಟಕ್ಕೆ ಹೋಗವ್ರಂತೆ, ಯಾರನ್ನ ಅವ್ರ ಜೋಕ್ ಅಂತ ತಿಳ್ಕೊಂತಾರೆ. ಅದೇನೋ ಅದೇನೋ ಮುಲಾಮ್ ಏನೋ ಮುಲಾಮ್ ಸಾಬಿಗೂ ರಾಮ ನಮಿಗೂ ಏನು ಸಂಬಂಧ ಅನ್ನಂಗೆ ಆಗ್ತೈತೆ ಅವ್ರ ಕತೆ.
ಗೋಕುಲಾಷ್ಟಮಿ ಗೋಕುಲ
ಮುಲ್ಲಾ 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 ಸರ್ ಮುಲ್ಲಾ ಸರ್
ಹಾಂ ಹಾಂ
ಇಮಾಮ್ ಇಮಾಮ್ ಸಾಬ್ ಗೋಕುಲಾಷ್ಟಮಿ.
ಇಮಾಮ್ ಸ್ವಾಮಿಗೂ ಗೋಕುಲಾಷ್ಟಮಿಗೆ ಏನು ಸಂಬಂಧ ಅನ್ನಂಗೆ ಆಗ್ತೈತೆ. ಇಷ್ಟು ದಿನ ಅಲ್ಲ ರೀ, ಇಷ್ಟು ದಿನದ ಎಪ್ಪತ್ತು ವರ್ಷದಿಂದ ರಾಮ್ ಬೆಟ್ಟ ಅಲ್ಲೇ ಐತಾ? ಅಲ್ಲ, ಎಪ್ಪತ್ತು ವರ್ಷದಿಂದ ಅಲ್ಲ, ಸಾ ಎಪ್ಪತ್ತು ವರ್ಷದಿಂದ ಎಲ್ಲಿ ಎಲ್ಲಿತ್ತಪ್ಪ ರಾಮ್ ಬೆಟ್ಟ? ಅಲ್ಲೇ ಇತ್ತಲ್ಲಪ್ಪ. ಕಾಂಗ್ರೆಸ್ ಅವರೇ ತಾನೇ ಎಮ್ ಎಲ್ ಎಗಳಲ್ಲಿ. ಒಂದೆರಡು ಸರಿ ಜನತಾದಳ ಬಿಟ್ಟರೆ ಉಳಿದವರೆಲ್ಲ ಕಾಂಗ್ರೆಸ್. ಅವಾಗೆಲ್ಲ ಬೆಟ್ಟ ಕಾಣಿಸಿರ್ಲಿಲ್ವಾ? ಅವಾಗ ಭೂಮಿ ಒಳಕೋಗ್ಬಿಟ್ಟಿತ್ತು ಬೆಟ್ಟ. ಈಗ ಏಕಾಏಕಿ ಉದ್ಭವ ಆಗ್ಬಿಟ್ಟೈತೆ, ಮೇಲೆ ಬಂದ್ಬಿಟ್ಟೈತೆ. ಇವಾಗ ರಾಮನ್ ಕಾಣಿಸ್ತಾವನೆ. ಯಾಕೆ? ಇಡೀ ದೇಶ ರಾಮ ರಾಮ ಅಂತ ಆಯ್ತಲ್ಲ. ಇವಾಗ ಎಪ್ಪತ್ತು ವರ್ಷ ಇವ್ರಿಗೆ ರಾಮನು ಕಾಣಲಿಲ್ಲ, ಹನುಮಂತನು ಕಾಣಲಿಲ್ಲ, ಈಶ್ವರನು ಕಾಣಲಿಲ್ಲ. ಈಗ ಅವ್ರು ಯಾವ ಸ್ಥಿತಿ ಬಂದ್ಬಿಟ್ಟಿದೆ ಅಂದರೆ, ನನ್ನ ಹೆಸರಲ್ಲೇ ಇದೆ ರಾ ರಾಮ, ನನ್ನ ಹೆಸರಲ್ಲೇ ಇದೆ ಶಿವ ಅನ್ನೋ ಸ್ಟೇಜ್ಗೆ ಅವ್ರು ಬಂದಿದ್ದಾರೆ ಅಂದರೆ
ಸರ್ ನೀವು ಖುಷಿ ಪಡ್ಬೇಕಲ್ಲ ಸರ್, ಈಗಾದ್ರೂ ಅವ್ರು ಒಪ್ಕೊಳ್ತಾ ಇದಾರಲ್ಲ.
ಅದ್ರ ಪ್ರಭಾವ ಯಾರು? ನಮ್ಮಿಂದ. ನಾವು ತಾನೇ ಹೇಳ್ಸಿರೋದು.
ನೀವೇನ್ ಮಾಡಿದ್ರಿ ಅಂತ ಕೇಳಿದಾರೆ ಸರ್.
ಆ
ಡಿ ಕೆ ಸುರೇಶ್ ಬಿಜೆಪಿ ಅವ್ರು ಏನ್ ಮಾಡಿದಾರೆ ಅಲ್ಲಿ ದಾಖಲೆ ಕೊಡ್ಲಿ ಅಂತ ಕೇಳಿದಾರೆ.
ಯಾವುದಕ್ಕೆ?
ಅಲ್ಲಿ ರಾಮನ್ ಬೆಟ್ಟದಲ್ಲಿ ಏನ್ ಮಾಡಿದಾರೆ ಬಿಜೆಪಿ ಅವರು ಅಂತ.
ನಾವೇನು ಎಮ್ ಎಲ್ ಎ ಇರಲಿಲ್ಲಲ್ಲ ಅಲ್ಲಿ, ನಾವೇನು ಎಮ್ ಎಲ್ ಎ ಇರಲಿಲ್ಲ, ಎಂ ಪಿ ಇರಲಿಲ್ಲ, ಅವರೇ ಇದ್ದವರೆಲ್ಲ ಅವರೇ ಅವರೇ ಮಾಡಬೇಕಾಗಿತ್ತು. ಈ ರಾಮ ಮಂದಿರ ಅಲ್ಲಿ ಅಯೋಧ್ಯೆಯಲ್ಲಿ ಆದ ತಕ್ಷಣ ಈಗೇನೋ ಹೇಳ್ತೀನಿ ಅಂತ ಹೇಳ್ತಾರೆ, ಅದು ಬೋಗಸೆ ಇವ್ರ ಕೈಲಿ, ಅದೇನು ಆಗಲ್ಲ. ಸುಮ್ಮನೆ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ಗೋಸ್ಕರ ಹೇಳ್ತಾ ಇದ್ದಾರೆ. ಜನ ಯಾರು ನಂಬಕ್ ರೆಡಿ ಇಲ್ಲಲ್ರಿ. ಹೃದಯದಲ್ಲಿ ನೀವು ಟಿಪ್ಪು ಸುಲ್ತಾನ್ ಇಟ್ಕೊಂಡು ಬಾಯಲ್ಲಿ ರಾಮ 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 ಅಂದರೆ ಬೊಲಿಯಲ್ಲ ರೀ ರಾಮ, ಹೃದಯದಿಂದ ಬರಬೇಕು ರಾಮ. ನಾವೆಲ್ಲ ನಾವೆಲ್ಲ ಕರಸೇವಕರಾಗಿ ಹೋಗಿದ್ದೀರಿ. ಇವ್ರೇನು ಹೇಳಿದ್ರು? ರಾಮನೇ ಕಾಲ್ಪನಿಕ ಕತೆ, ಅದೊಂದು ಕತೆ, ಕಾದಂಬರಿ ಅಂತೆ. ಅಫಿಡವಿಟ್ ಹಾಕಿದ್ದಾರೆ ಸುಪ್ರೀಂ ಕೋರ್ಟ್ಗೆ. ಕಾಂಗ್ರೆಸ್ ಪ್ರೇರಿತವಾದಂಥ ಲಾಯರ್ಸು ಅಫಿಡವಿಟ್ ಹಾಕಿದ್ದಾರೆ, ರಾಮ ಒಬ್ಬ ಕಾಲ್ಪನಿಕ. ನಡೆದ ಸಾಕ್ಷಿ ಏನು? ರಾಮನ್ ಬರ್ತ್ ಸರ್ಟಿಫಿಕೇಟ್ ಕೇಳಿದವರು ಕಾಂಗ್ರೆಸ್ ಅವರು. ಯಾರು? ದಿಗ್ವಿಜಯ್ ಸಿಂಗ್ ಏನೋ ಇರ್ಬೇಕು ಅವರು, ಮೋಸ್ಟ್ಲಿ ಮೋಸ್ಟ್ಲಿ ಅವರಿರ್ಬೇಕು. ಬರ್ತ್ ಸರ್ಟಿಫಿಕೇಟ್ ಕೇಳಿದ್ರು, ರಾಮನ್ ಬರ್ತ್ ಸರ್ಟಿಫಿಕೇಟ್ ಕೇಳಿದವರು, ಅಲ್ಲಿ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿದವರು.
ಕಪಿಲ್ ಸಿಬಲ್ ಆರ್ಕಿಟೆಕ್ಟ್ ಕಪಿಲ್ ಸಿಬಲ್ ಆರ್ಕಿಟೆಕ್ಟ್
ಹಾಂ ಹಾಂ ಕಪಿಲ್ ಸಿಬಲ್ ಅವರು ಕಾಂಗ್ರೆಸ್ ತಾನೇ ಅವಾಗ ಇದ್ದಿದ್ದು, ಹೇಳಿದಂಥವ್ರು. ಮತ್ತು ಅಲ್ಲಿರೋದು ಡಿಸ್ಪ್ಯೂಟೆಡ್ ಲ್ಯಾಂಡು, ನಾನು ಹೋಗಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದವರು.
ರಾಮಸೇತು ಸುಳ್ಳು ಅಂದರು.
ಹಾಂ, ರಾಮ ಸೇತುನೇ ಸುಳ್ಳು ಅಂತ ಹೇಳಿದ್ರು. ಇವೆಲ್ಲ ಬಿ ಜೆ ಪಿಯವ್ರ ಸೃಷ್ಟಿ ಅಂತ ಹೇಳಿದ್ರು. ಈಗ ಅಯೋಧ್ಯೆ ರಾಮ ಅಂದ್ರೆ ಯಾರ್ದ್ರಿ? ಅವ್ರ ಅಪ್ಪಂದ ಅಂತ ಕೇಳ್ತಾರೆ. ಹೌದ್ರಿ,
ಅವರ
ಹೌದು, ನಾವೇ ಫೈಟ್ ಮಾಡಿದ್ದಲ್ಲ ರಾಮ ಮಂದಿರ ಹೋರಾಟ, ನಾವೇ ತಾನೇ ಮಾಡಿದ್. ನೀವ್ಯಾರನ್ನ ಬಂದಿದ್ದೀರಾ? ರಾಮ ಮಂದಿರ ಹೋರಾಟ ಮಾಡಿದವ್ರು ಹೌದು. ಅಯೋಧ್ಯೆಗೆ ಹೋಗಿ ಇಪ್ಪತ್ತೊಂದು ದಿನ ಕರಸೇವೆಯಲ್ಲಿ ಪಾಲ್ಗೊಂಡವ್ರು ನೀವು ಯಾರನ್ನ ಒಬ್ಬರು ಬಂದಿದ್ದೀರಾ? ನಿಮ್ಮ ಮನೆಯಿಂದ ಒಬ್ಬರು, ನಿಮ್ಮ ಮನೆಗೆ ಒಬ್ಬರು ಬಂದಿದ್ದೀರಾ? ಒಬ್ಬರು ಬಂದಿಲ್ಲ. ರಾಮ ಮಂದಿರ ರಾಮನೇ ಸುಳ್ಳು ಅಂತ ಹೇಳಿದವ್ರಿಗೆ ರಾಮ ಏನು ಇವ್ರದ ಅಂತ ಕೇಳಕ್ಕೆ ಏನು ಇವ್ರದ್ದೇನು ಅಧಿಕಾರನೇ ಇಲ್ಲ ಇವ್ರದ್ದು. Okay, thank you.
Sir, Bihar ರಾಜ್ಯಪಾಲರಿಗೆ ಭೇಟಿ ಮಾಡಿ
So he has tendered his resignation.
Mahagathbandhan ಮುರಿದು ಬಿದ್ದಿದೆ.
Nitish Kumar has tendered his resignation now and is back to the B J P.
ನಮ್ಮ ಅಲ್ಲ ಅದಕ್ಕೆ ಅದಕ್ಕೆ ನಮ್ಮ ಗೌರವಾನ್ವಿತ ನೆಹರು ಕುಟುಂಬದ ಪಳೆಯುಳಿಕೆ ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿಯವರ ಮಗ ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ಒಡೆಯರವರ ಸಹೋದರ, ಪ್ರಿಯಾಂಕರ ವಾದ್ರಾ ಸಹೋದರ, ಏನೋ ನಾನು ಯಾಕೆ ಹೇಳಿ ಒಡೆಯ ಸುದ್ದಿ. ಅವರು ಬಹಳ ಚತುರತೆಯಿಂದ ಭಾರತ್ ಜೋಡೋ ಅಂತೇಳಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಭಾರತ್ ಜೋಡೋ ಆಯಿತು. ಈಗ ಈಸ್ಟಿಂದ ವೆಸ್ಟ್ವರೆಗೂ, ನಾಗಾಲ್ಯಾಂಡ್ ಮಣಿಪುರದ ವೆಸ್ಟ್ವರೆಗೂ ಕೂಡ ಮತ್ತೊಂದು ಸುತ್ತಿನ ಭಾರತ್ ಜೋಡೋ ಮಾಡ್ತಾ ಇದ್ದಾರೆ. ಒಂದು ಭಾರತ್ ಜೋಡೋ ಮಾಡಿದಾಗ ಮೂರು ರಾಜ್ಯಗಳು ಹೊರಟೋದ್ವು. ಈಗ ಭಾರತ್ ಜೋಡೋ ಅಂತ ಅವ್ರು ಶುರು ಮಾಡಿದ್ರೆ ಇಲ್ಲಿ ನಿತೀಶ್ ಕುಮಾರ್ ಅವರು ಕಾಂಗ್ರೆಸ್ ಚೋಡೋ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅವರು. ಮಮತಾ ಬ್ಯಾನರ್ಜಿ ಅವರು ಅವ್ರು ಕಾಂಗ್ರೆಸ್ ಚೋಡಾಯಿತು ಅವಾಗೆ ಆಯಿತು. ಆಮೇಲೆ ಪಂಜಾಬಲ್ಲಿರುವಂಥ ಆಮ್ ಆದ್ಮಿಯವರು ಕೂಡ ಅವರು ಮೊದಲೇ ಹೇಳ್ಬಿಟ್ರು ನಾವು ಚೋಡೋ ಅಂತೇಳಿ. ಇವ್ರು ಎಲ್ಲೆಲ್ಲಿ ಕಾಲಿಕ್ತಾರೋ ಈ ಪುಣ್ಯಾತ್ಮ, ಈ ಮಹಾಪುರುಷ ಎಲ್ಲೆಲ್ಲಿ ಕಾಲಿಕ್ತಾನೋ, ಇನ್ನು ಬಿಹಾರ್ ಕಾಲೇ ಇಕ್ ಇಕ್ಕದು ಸರ್ಕಾರನೇ ಡಮಾರು. ವೆಸ್ಟ್ ಬಂಗಾಲಕ್ಕೆ ಕಾಲು ಇಟ್ಟರು ಕಟಿಬಂಧನದಿಂದನೇ ಖಾಲಿ. ಅದಕ್ಕೆ ನಮ್ಮ ಅಸ್ಸಾಮಿನ ಮುಖ್ಯಮಂತ್ರಿ
ಶರ್ಮಾ
ಬಿಸ್ವಾಸ್
ಬಿಶ್ವಾಸ್ ಶರ್ಮಾ ಹೇಮಂತ್ ಬಿಶ್ವಾಸ್.
ಹೇಮಂತ್ ಹೇಮಂತ್ ಬಿಸ್ವಾಸ್ ಅವ್ರು ಹೇಳಿದ್ದಾರೆ, is our star campaigner ಅಂತ. ನಮಗಿಂತ ಮುಂಚೆ, ಮೋದಿಗಿಂತ ಮುಂಚೆ ಹೋಗಿ ಹೋಗಿ ಎಲ್ಲ ಕಡೆ ನಮ್ಮ ಪರವಾಗಿ ಕ್ಯಾಂಪೇನ್ ಮಾಡ್ತಾರೆ ಇವರು. ಅಂದರೆ ಮೋದಿಯವರ ಪರವಾಗಿ. ಅಂದರೆ ಇವರೆಲ್ಲೆಲ್ಲಿ ಕಾಲಿಕ್ತೈತೋ ಅಲ್ಲೆಲ್ಲ ಸರ್ಕಾರಗಳು ಬಿದ್ದೋಗ್ತೈತೆ. ಇದು ಜಗತ್ ಜಾಹೀರಾತ. ಅದರಿಂದ ನಮ್ಮ ಅಸ್ಸಾಂ ಮುಖ್ಯಮಂತ್ರಿ ಏನು ಹೇಳಿದಾರೋ ಅದು ಕರೆಕ್ಟಾಗಿ ಹೇಳಿದ್ದಾರೆ. ಇವ್ರು ಇನ್ನೂ ಸ್ವಲ್ಪ ಮುಂದಕ್ಕೆ ಬರಲಿ, ಹಂಗೆ ಮುಂದಕ್ಕೆ ಬಂದರೆ ಇನ್ನೆಷ್ಟೆಷ್ಟು ಸರ್ಕಾರಗಳೆಲ್ಲ ಬಿದ್ದೋಗ್ತೈತೋ ಗೊತ್ತಿಲ್ಲ.
ರಾಜ್ಯಕ್ಕೂ ಕರೆಸ್ತೀರಾ?
ಹಾಂ
ಕರ್ನಾಟಕಕ್ಕೂ ಕರೆಸ್ತೀರಾ?
ಕರ್ನಾಟಕಕ್ಕೆ ಬಂದಾಗ ಇಲ್ಲಿ ಸರ್ಕಾರ ಪತನ ಆಗ್ತಿರುತ್ತೆ ಕಾಂಗ್ರೆಸ್.
ಹಾಂ ಎಂ ಪಿ ಎಲೆಕ್ಷನ್ ಚುನಾವಣೆಗೆ ನಾವು ಮಾತಾಡ್ತಾ ಇರೋದು ಈಗ. ರಾಜ್ಯ ಚುನಾವಣೆ ಮುಗ್ದೋಗಿ ಎಂಟು ತಿಂಗಳಾಗಿದೆ ಹೋಗಿ. ಓಕೆ
ಸರ್, ಕಾಂತರಾಜ್ ವರದಿನ ಈ ತಿಂಗಳ ಅಂತ್ಯಕ್ಕೆ ಸ್ವೀಕಾರ ಮಾಡಬೇಕು ಅಂತ ಇದ್ದಾರೆ.
ನೋಡಿ, ಈಗಾಗಲೇ ಕಾಂತರಾಜ್ ವರದಿ ಅವೈಜ್ಞಾನಿಕ, ಸಹಿ ಇಲ್ಲದ ವರದಿ, ಮೂಲ ಪ್ರತಿ ಕಳೆದೋಗಿದೆ. ಲಿಂಗಾಯತ, ಒಕ್ಕಲಿಗ, ಬೇರೆ ಬೇರೆ ಸಮುದಾಯದವರೆಲ್ಲ ವಿರೋಧ ಮಾಡ್ತಾವ್ರೆ. ಅದೊಂದು ಸಿದ್ದರಾಮಯ್ಯನವರ ಪ್ರೇರಿತವಾದಂಥ, ಸಿದ್ದರಾಮಯ್ಯನವರು ಹೇಳಿ ಬರೆಸಿರುವಂಥ ಒಂದು ವರದಿ ಅಷ್ಟೇ ಅದು. ಅದರಿಂದ ಅದಕ್ಕೆ ಯಾವುದೇ ರೀತಿಯಾದಂಥ ಬೆಲೆ, ಗೌರವವನ್ನು ಈಗಾಗಲೇ ಪ್ರತಿಭಟನೆ ಮಾಡಿರುವಂಥವ್ರು ಕೊಟ್ಟಿಲ್ಲ ಅದಕ್ಕೆ. ಅದರಿಂದ ವೈಜ್ಞಾನಿಕವಾಗಿ ಸರ್ವೆ ಆಗಬೇಕು ಅನ್ನೋದು ಎಲ್ಲರೂ ಹೇಳಿದ್ದಾರೆ. ಯಾವುದೋ ಇವ್ರಿಗೆ ಬಂದು ಬೇಕಾಗಿದ್ದ ಜಾತಿನ ಮೇಲಕ್ಕೇರಿಸೋದು, ಬೇಡವಾದ ಜಾತಿನ ಕೆಳಗಡೆ ತುಳಿಯುವಂಥದ್ದು. ಈ ಸಿದ್ದರಾಮಯ್ಯ ಮೊದಲಿಂದನೂ ಮೊದಲಿಂದನೂ ವೀರಶೈವ ವಿರೋಧಿ, ಸಿದ್ದರಾಮಯ್ಯನವರು ವೀರಶೈವ ವಿರೋಧಿ. ಯಾಕಂದರೆ ಎರಡು ವೀರಶೈವರನ್ನ ಎರಡು ಭಾಗ ಮಾಡೋಕ್ಕೆ ಹೋದರು, ವೀರಶೈವ ಮತ್ತು ಲಿಂಗಾಯತ ಅಂತ ಮಾಡಿ ಅವರ ವಿರೋಧವನ್ನು ಕಟ್ಕೊಂಡಿದ್ದಾರೆ. ಮತ್ತೆ ಅದೇ ರೀತಿ ಒಕ್ಕಲಿಗರದು ವಿರೋಧವನ್ನು ಮಾಡಿದ್ದಾರೆ. ಈಗಾಗಲೇ ಸ್ವತಃ ಡಿ ಕೆ ಶಿವಕುಮಾರ್ ಅವರೇ ಆ ಪತ್ರಿಕೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಆ ಪತ್ರಿಕೆ ಸೈನ್ ಹಾಕಿದ್ದಾರೆ. ಅದರಲ್ಲಿರುವಂಥ ಇಬ್ಬರು ಮಿನಿಸ್ಟ್ರು ಸೈನ್ ಹಾಕಿದ್ದಾರೆ, ಇದು ಅವೈಜ್ಞಾನಿಕ ಅಂತ. ಈಗ ಅವ್ರ ಕ್ಯಾಬಿನೆಟಲ್ಲಿರೋ ಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಮಂತ್ರಿಗಳು ಸೈನ್ ಹಾಕಿ ಇದು ಅವೈಜ್ಞಾನಿಕ ಅಂತ ಹೇಳಿದ್ಮೇಲೆ ನನಗನ್ಸ್ತತೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಯಿತು, ಇಲ್ಲ ಅವರ ಕ್ಯಾಬಿನೆಟ್ಟಿಂದ ಅವರಿಬ್ಬರನ್ನ ರಿಮೂವ್ ಮಾಡಬೇಕಾಗಿತ್ತು. ರಿಮೂವ್ನು ಮಾಡಲಿಲ್ಲ, ಇವರು ರಾಜೀನಾಮೆ ಕೊಡಲಿಲ್ಲ, ವರದಿನ ಮಾತ್ರ ಅನುಷ್ಠಾನ ಮಾಡ್ತೀನಿ ಅಂದರೆ ಇದು ಯಾವ ನೀತಿ, ಯಾವ ನ್ಯಾಯ? ಅದನ್ನು ನಾನು ಸಿದ್ದರಾಮಯ್ಯನವ್ರನ್ನ ಕೇಳ್ತೀನಿ.
ಸರ್, ಇನ್ನೊಂದು ಮಂಡ್ಯದಲ್ಲಿ ಸುಮಲತಾ ಅವರು ಮತ್ತೆ ನಿಂತ್ಕೊಳ್ಬೇಕು ಅಂತ ಬಿಜೆಪಿ ನಾಯಕರು ಹೇಳ್ತಾ ಇರೋದು, ಕ್ಷೇತ್ರ ಹೊಂದಾಣಿಕೆ ಆಗಬಾರ್ದು, ಬಿಜೆಪಿ ಅಭ್ಯರ್ಥಿನೇ ಕಣಕ್ಕಿಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಎಲ್ಲರೂ ಬಿ ಜೆ ಪಿ ಕಣಕ್ಕಿಳಿಬೇಕು, ಜೆ ಡಿ ಎಸ್ ಕಣಕ್ಕಿಳಿಬೇಕು, ಸುಮಲತಾ ಕಣಕ್ಕಿಳಿಬೇಕು, ಇವೆಲ್ಲರೂ ಕೂಡ ಯಾರ್ಯಾರಿದ್ದಾರೋ ಅವರು ಅವರ ಭಾವನೆಗಳನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಅಲ್ಟಿಮೇಟಾಗಿ ನಮ್ಮ ಕೇಂದ್ರದ ನಾಯಕರು ಈಗಾಗಲೇ ಸರ್ವೆ ಆಗಿದೆ, ಎರಡು ಬಾರಿ ಸರ್ವೆ ಆಗಿದೆ. ಕೇಂದ್ರದ ನಾಯಕರು ನಮ್ಮ ರಾಜ್ಯದ ನಾಯಕರ ಜೊತೆ ಎಲ್ಲ ಚರ್ಚೆ ಮಾಡ್ತಾರೆ. ಅದು ಫೈನಲ್ಲಾಗಿ ಕೇಂದ್ರದ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಅದು ಆ ರೀತಿ ಯಾರಿಗೆ ಕೊಟ್ಟರು ಕೂಡ ನಾವೆಲ್ಲರೂ ಬಿ ಜೆ ಪಿಯನ್ನು ಮಂಡ್ಯದಲ್ಲಿ ಈ ಸರಿ ಗೆಲ್ಲಿಸೇ ಗೆಲ್ಲಿಸ್ತೀರಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಸೇ ಗೆಲ್ಲಿಸ್ತೀರಿ. ಯಾರಿಗೆ ಕೊಡಲಿ ಮಂಡ್ಯ ಈ ಬಾರಿ ಅದು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಅಲ್ಲಿ ನಿಲ್ತಾರೆ. ಓಕೆ.